ಭಾರತದ ಸಂಸ್ಕೃತಿ ಪ್ರಪಂಚದಾದ್ಯಂತ ತನ್ನದೇ ಆದ ಗುರುತನ್ನು ಹೊಂದಿದೆ. ಭಾರತದಲ್ಲಿ ಕಾಣಸಿಗುವಷ್ಟು ವಿಚಿತ್ರ ಆಚರಣೆಗಳು, ಸಂಸ್ಕೃತಿಗಳು ಬೇರೆ ಯಾವ ದೇಶದಲ್ಲಿ ಬಹುಶಃ ಕಾಣಲು ಸಾಧ್ಯವಿಲ್ಲ. ಏಕೆಂದರೆ ಇಲ್ಲಿ ಅಚ್ಚರಿ ಹುಟ್ಟಿಸುವ ಆಚರಣೆಗಳು ನಮ್ಮ ನಡುವೆ ಇವೆ. ಆದಾಗ್ಯೂ ಕೆಲ ದುಷ್ಟ ಪದ್ಧತಿಗಳು ಸಹ ಪ್ರಾಚೀನ ಕಾಲದಿಂದಲೂ ನಡೆಯುತ್ತಿವೆ ಮತ್ತು ಇಂದಿಗೂ ಅದೇ ರೀತಿಯಲ್ಲಿ ಮುಂದುವರಿಯುತ್ತಿವೆ. ಹಿಂದಿನ ದಿನಗಳಲ್ಲಿ ದೇಶದಲ್ಲಿ ಮಹಿಳಾ ಸಬಲೀಕರಣದ ಕುರಿತು ಮಾತುಕತೆ ನಡೆಯುತ್ತಿರುವಾಗ ಮತ್ತು ಮಹಿಳೆಯರ ರಕ್ಷಣೆಗಾಗಿ ಹೊಸ ಕಾನೂನುಗಳನ್ನು ರೂಪಿಸಲಾಗಿದೆ. ಅಂಥ ಪರಿಸ್ಥಿತಿಯಲ್ಲಿ ದೇಶದ ಅರ್ಧದಷ್ಟು ಜನಸಂಖ್ಯೆಯ ವಿರುದ್ಧ ಒಂದು ಕೆಟ್ಟ ಅಭ್ಯಾಸವಿದೆ. ಅದು ನಮ್ಮನ್ನು ಯೋಚಿಸುವಂತೆ ಮಾಡುತ್ತದೆ. ಇಂದು ನಾವು ಹೇಳಲು ಹೊರಟಿರೋದು ಅದೇ ಅಭ್ಯಾಸಗಳ ಬಗ್ಗೆ. ಬಾಡಿಗೆಗೆ ಹೆಂಡತಿ ಸಿಗುತ್ತಾಳೆ. ಹೌದು, ನೀವು ಕೇಳಿದ್ದು ಕರೆಕ್ಟು. ಇಷ್ಟು ದಿನ ಕಾರು, ಮನೆ, ಛತ್ರ ಬಾಡಿಗೆಗೆ ನೀಡುವುದೆಲ್ಲ ನಿಮಗೆ ಗೊತ್ತು. ಕೂಲಿಗಳು ಬಾಡಿಗೆಗೆ ಸಿಗುತ್ತಾರೆ. ಆದರೆ ಹೆಂಡತಿ ವಿಚಿತ್ರ ಅನಿಸಬಹುದಲ್ವೇ? ಎಸ್, ಹೆಂಡತಿಯನ್ನು ಬಾಡಿಗೆ ಕೊಡುವವರು ತೆಗೆದುಕೊಳ್ಳುವವರು ಇದ್ದಾರೆ. ಭಾರತದ ಒಂದು ಹಳ್ಳಿಯಲ್ಲಿ ಈ ವಿಚಿತ್ರ ರೂಢಿ ಇದೆ. ಬಾಡಿಗೆಗೆ ಬಂದವಳು ಪಡೆದವನ ಎಲ್ಲ ಅಗತ್ಯತೆಗಳನ್ನು ಪೂರೈಸಬೇಕು. ಅದು ಒಪ್ಪಂದ. ಹತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಆಧಾರದ ಮೇಲೆ ಬಾಡಿಗೆ ಹೆಂಡತಿ ಸಿಗುತ್ತಾಳೆ ಎನ್ನುವ ವಿಚಾರ ಕೇಳಿದರೆ ನಮ್ಮನ್ನು ಅದೆಷ್ಟು ಬೆಚ್ಚಿ ಬೀಳುತ್ತದೆ ಅಲ್ಲವೇ? ಅಂತಹ ಒಂದು ಪದ್ಧತಿ ಅಥವಾ ವ್ಯವಹಾರ ನಮ್ಮ ದೇಶದಲ್ಲಿ ನಡೆಯುತ್ತಿದೆಯೇ ಎನ್ನುವುದು ನಮ್ಮನ್ನು ಹುಬ್ಬೇರುವಂತೆ ಮಾಡಿದೆ. ಪ್ರೀತಿ, ವಿಶ್ವಾಸ, ಸಂಬಂಧ, ಆಚಾರ ವಿಚಾರಗಳಲ್ಲಿ ಬಹಳ ಪವಿತ್ರತೆ ಹಾಗೂ ಶ್ರೀಮಂತಿಕೆಯನ್ನು ಹೊಂದಿರುವ ನಮ್ಮ ದೇಶದಲ್ಲಿ ಇಂಥದ್ದೊಂದು ಅಸಹ್ಯಕರ ಪದ್ಧತಿ ಇದೆ ಎಂದರೆ ನಿಜಕ್ಕೂ ಶೋಚನೀಯ ಸಂಗತಿಯೇ. ಮಹಿಳೆಯ ಮೇಲೆ ನಡೆಯುತ್ತಿರುವ ಈ ರೀತಿಯ ಶೋಷಣೆಯು ಇಷ್ಟು ದಿನಗಳ ಕಾಲ ಯಾರ ಕಣ್ಣಿಗೂ ಬೀಳದೇ ಇದ್ದಿತ್ತೇ ಎನ್ನುವುದು ಸೋಜಿಗದ ಸಂಗತಿ. ಪ್ರಪಂಚದಾದ್ಯಂತ ಏನೇನೋ ವೈಶಿಷ್ಟ್ಯಗಳು ನಡೆಯುತ್ತಿವೆ ಎನ್ನುವುದು ನಾವು ಆಗಾಗ ಕೇಳುತ್ತಲೇ ಇರುತ್ತೇವೆ. ಅಂತಹ ವಿಚಾರದಲ್ಲಿ ಇದು ಒಂದು ಎಂದರೆ ತಪ್ಪಾಗಲಾರದು. ತನ್ನ ಬಾಳನ್ನು ಬೆಳಗಲು ಬಾ ಎಂದು ಕೈ ಹಿಡಿದು ಮನೆಗೆ ತುಂಬಿಸಿಕೊಂಡ ಗಂಡನೇ ಇನ್ನೊಬ್ಬ ಪುರುಷನೊಂದಿಗೆ ಮಲಗಲು ಆಸ್ಪದ ಮಾಡಿಕೊಡ್ತಾನೆ ಎಂದರೆ ಅದೆಂಥ ಕೀಳು ಪರಿಸ್ಥಿತಿ ಬಂದಿದೆ ಎಂದು ಒಮ್ಮೆ ಯೋಚಿಸಬೇಕಿದೆ. ಹಾಗಾದರೆ ಈ ಪದ್ಧತಿ ಇರೋದು ಎಲ್ಲಿ, ಯಾವ ಪ್ರದೇಶ ಅಂತ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಪ್ರೋತ್ಸಾಹಿಸಿ. ಬಾಡಿಗೆ ಹೆಂಡತಿ ವ್ಯವಹಾರದ ಪದ್ಧತಿ Madhya Pradesh ದ Shivapuri ಎಂಬ ಹಳ್ಳಿಯಲ್ಲಿ ನಡೆಯುತ್ತಿದೆ. ಇದನ್ನು dhadicha ಪದ್ಧತಿ ಎಂದು ಕರೆಯಲಾಗುತ್ತದೆ. ಇದೇನು ತುಂಬ ಸಾಂಪ್ರದಾಯ ಪದ್ಧತಿಯಲ್ಲ. ನೂರು ವರ್ಷದಿಂದೀಚೆಗೆ ಇದು ಶುರುವಾಗಿದೆ. ಇಲ್ಲಿ ತುಸು ಶ್ರೀಮಂತರು ಬಡವರ ಮನೆಯ ಹೆಣ್ಣು ಮಕ್ಕಳನ್ನು ಬಾಡಿಗೆ ಪಡೆಯುತ್ತಾರೆ. ತಂದೆ ತನ್ನ ಹೆಣ್ಣು ಮಗಳನ್ನು, ಗಂಡ ತನ್ನ ಹೆಂಡತಿಯನ್ನು ಬಾಡಿಗೆ ಕೊಡುತ್ತಾನೆ. ಬಾಡಿಗೆ ಅವಧಿ ಒಂದು ದಿನದಿಂದ ಆರಂಭಿಸಿ ಒಂದು ವರ್ಷದವರೆಗೆ ಇರಬಹುದು. ಇದೆಲ್ಲವೂ ಲಿಖಿತ ಅಗ್ರಿಮೆಂಟ್ ಮೇಲೆಯೇ ಆಗುತ್ತದೆ. ಈ ಕಾರ್ಯವೆಲ್ಲವೂ ಹತ್ತು ರೂಪಾಯಿದಿಂದ ನೂರು ರೂಪಾಯಿ ಸ್ಟಾಂಪ್ ಪೇಪರ್ನಲ್ಲಿ ಸಹಿ ಮಾಡುವ ಮೂಲಕ ನಡೆಯುತ್ತದೆ. ಒಂದು ವರ್ಷ ನಂತರ ಆಕೆ ಇನ್ನೂ ಬೇಕು ಎಂದಿದ್ದರೆ ಅಗ್ರಿಮೆಂಟ್ ರಿನ್ಯೂ ಮಾಡಬೇಕು. ಇಲ್ಲಿ ತಂದೆಯವರು ಎಂಟು ಒಂಬತ್ತು ವರ್ಷದಿಂದಲೇ ತಮ್ಮ ಹೆಣ್ಣು ಮಕ್ಕಳನ್ನು ಬಾಡಿಗೆ ಕೊಡಲು ಶುರು ಮಾಡುತ್ತಾರೆ. ಹುಡುಗಿಯರು ಋತುಮತಿಯಾಗಿರಬೇಕು ಅಂತಲೂ ಇಲ್ಲ.
ಮದುವೆಯಾದ ಗಂಡನು ಮೊದಲ ರಾತ್ರಿ ಸುಖ ಅನುಭವಿಸಿ ಎರಡನೇ ರಾತ್ರಿಯಿಂದಲೇ ಆಕೆಯನ್ನು ಹಣವಂತರಿಗೆ ಬಾಡಿಗೆ ಕೊಡುವುದು ಇದೆ. ಪಡೆದುಕೊಂಡವರು ಆಕೆಯನ್ನು ಯಾವುದಕ್ಕೂ ಬಳಸಬಹುದು. ಮುಖ್ಯವಾಗಿ ಲೈಂಗಿಕ ಸುಖಕ್ಕಾಗಿ ಈ ದಂಧೆ ನಡೆಯುವುದು. ಅದರ ಬಳಿಕ ಹಗಲಿನಲ್ಲಿ ಆಕೆಯನ್ನು ಮನೆಗೆಲಸ, ಹೊಲಗೆಲಸ ಹೀಗೆ ಎಲ್ಲದಕ್ಕೂ ಬಳಸಲಾಗುತ್ತದೆ. ಬಾಡಿಗೆ ಪಡೆದವನು, ಆತನ ಅಣ್ಣ ತಮ್ಮಂದಿರು, ಸ್ವಂತ ಗಂಡ, ಆಕೆಯ ಮಾವ, ಹೀಗೆ ಯಾರು ಬೇಕಾದರೂ ಆಕೆಯನ್ನು ಬಲಾತ್ಕರಿಸಬಹುದು. ಆಕೆ ವಿರೋಧಿಸುವಂತಿಲ್ಲ. ಹುಡುಗಿಯರ ಅಂದಚಂದ, ದೇಹದ ಗಟ್ಟಿತನ ಎಲ್ಲವನ್ನೂ ಹೊಂದಿಕೊಂಡು ಆಕೆಯ ಬಾಡಿಗೆ ನಿರ್ಧಾರ ಆಗುತ್ತದೆ.
ಮಧ್ಯವಯಸ್ಸು ಮೀರಿದವಳನ್ನು ಯಾರೂ ಸಹ ಬಯಸುವುದಿಲ್ಲ.
ಕನ್ಯೆಯರಿಗೆ ನೋಡಲು ಸುಂದರವಾಗಿರುವವರಿಗೆ ಲಕ್ಷಗಟ್ಟಲೆ ಹಣ ಸಿಗುತ್ತದೆ. ಸಾಮಾನ್ಯ ರೂಪಿನವರಿಗೆ ಸಾವಿರಗಳ ಲೆಕ್ಕ. ವಧುವನ್ನು ಸುಂದರ, ದೈಹಿಕವಾಗಿ ಆಕರ್ಷಕ ಮತ್ತು ಕನ್ಯೆ ಎಂದು ಪರಿಗಣಿಸಿದರೆ ಎರಡು ಲಕ್ಷದವರೆಗೆ ತಲುಪುತ್ತದೆ. ಕನ್ಯೆಯರಲ್ಲದ ಹುಡುಗಿಯರ ಮೌಲ್ಯದ ರೂಪಾಯಿ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಆಗಿರುತ್ತದೆ. ಅವರ ವಯಸ್ಸು, ಚರ್ಮದ ಟೋನ್ ಮತ್ತು ಅವರು ತೊಡಗಿಸಿಕೊಂಡಿರುವ ಹಿಂದಿನ ಒಪ್ಪಂದದ ಮದುವೆಗಳಂತಹ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಒಪ್ಪಂದವನ್ನು ಹೆಂಡತಿ ಮುರಿಯಬಹುದೇ? ಎಸ್. ಬೇರೆಯವರ ಜೊತೆ ಒಪ್ಪಂದ ಮಾಡಿಕೊಂಡ ಬಳಿಕ ಆಕೆ ಈ ಒಪ್ಪಂದವನ್ನು ಮುರಿಯಬಹುದು ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಆಕೆ ಈ ಹೊಸ ಸಂಬಂಧದಲ್ಲಿ ಸಂತೋಷವಾಗಿಲ್ಲದಿದ್ದರೆ ಅಥವಾ ಆಕೆಗೆ ಇಷ್ಟವಿಲ್ಲದಿದ್ದರೆ ಒಪ್ಪಂದ ಮುರಿಯಬಹುದು. ಆದರೆ ಹಾಗೆ ಮಾಡಲು ಅವಳು ಸ್ಟಾಂಪ್ ಪೇಪರ್ನಲ್ಲಿ ಅಫಿಡವಿಟ್ ನೀಡಬೇಕು. ಇದರ ನಂತರ ಅವರು ಖರೀದಿದಾರರಿಗೆ ನಿಗದಿತ ಮೊತ್ತವನ್ನು ಹಿಂದಿರುಗಿಸಬೇಕು. ಈ ರೀತಿಯ ನಿಯಮ ಸಹ ಪದ್ಧತಿಯಲ್ಲಿದೆ. ಇನ್ನು ಒಂದು ವೇಳೆ ಈ ಒಪ್ಪಂದದ ಪ್ರಕಾರವಾಗಿ ಆಕೆ ಒಂದು ವರ್ಷಗಳ ಕಾಲ ಬೇರೊಬ್ಬನ ಜೊತೆ ಪತ್ನಿಯಾಗಿ ಬಾಡಿಗೆ ಸಮಯ ಪೂರೈಸಿದರೆ ಈ ಒಪ್ಪಂದವನ್ನು ಮತ್ತೆ ನವೀಕರಿಸಬಹುದು. ಯಾವ ಹರಾಜು ಇಲ್ಲದೆ ಮತ್ತೆ ಹಣ ಹಾಗೂ ಸ್ಟಾಂಪ್ ಪೇಪರ್ ಸಿದ್ಧಪಡಿಸಿ ಒಪ್ಪಂದ ಮುಂದುವರಿಸಬಹುದು. ಅಷ್ಟಕ್ಕೂ ಈ ಪದ್ಧತಿ ಶುರುವಾಗಲು ಕಾರಣವಾದರೂ ಏನು ಅಂತ ನೋಡುವುದಾದರೆ, ಈ ಹಿಂದೆ ಈ ಊರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಬಹಳ ವಿರಳವಾಗಿತ್ತು. ಹಾಗಾಗಿ ಇಲ್ಲಿ ಹೆಣ್ಣು ಮಕ್ಕಳನ್ನು ಹಂಚಿಕೊಳ್ಳಲು ಆರಂಭ ಮಾಡ್ತಾರೆ. ಇನ್ನು ಕೆಲವು ಶ್ರೀಮಂತರು ವಧುದಕ್ಷಿಣೆ ಕೊಟ್ಟು ಕನ್ಯೆಯರನ್ನು ಕೊಂಡುಕೊಳ್ಳುತ್ತಿದ್ದರು. ಆದರೆ ಬಡವರು ಅಷ್ಟೆಲ್ಲ ಹಣ ಕೊಟ್ಟು ಕೊಂಡುಕೊಳ್ಳಲು ಸಾಧ್ಯವಿಲ್ಲದಿದ್ದಾಗ ಹುಡುಗಿಯನ್ನು ಬಾಡಿಗೆಗೆ ಪಡೆದುಕೊಳ್ಳುತ್ತಿದ್ದರು. ಅಂದು ಈ ನೀಚ ಬಾಡಿಗೆ ಪದ್ಧತಿ ಹುಟ್ಟಿಕೊಂಡಿತು. ಪುರುಷ ಪ್ರಧಾನ ಸಮಾಜ ಸ್ತ್ರೀಯನ್ನು ಈ ರೀತಿಯ ಶೋಷಣೆಗೆ ಒಳಪಡಿಸಲು ಆರಂಭಗೊಂಡಿತ್ತು. ಅಯ್ಯೋ, ಹಾಗಿದ್ರೆ ಪೊಲೀಸರಿಗೆ ಇದು ಗೊತ್ತಿಲ್ವಾ? ಗೊತ್ತಿದೆ, ಆದರೆ ಕ್ರಮ ಕೈಗೊಳ್ಳಲಾರರು. ಬೇಲಿನೇ ಎದ್ದು ಹೊಲ ಮೇಯ್ದಂತಾಗಿದೆ ಇಲ್ಲಿನ ಪರಿಸ್ಥಿತಿ. ಪೊಲೀಸರು ಕೂಡ ಇದರಲ್ಲಿ ಪಾಲುದಾರರು. ದುರದೃಷ್ಟ ಅಂದರೆ ಇಲ್ಲಿನ ಹೆಣ್ಣು ಮಕ್ಕಳಿಗೆ ಅವರ ಮೇಲೆ ಆಗ್ತಾ ಇರೋದು ಅತ್ಯಾಚಾರ ಅನ್ನೋದೇ ತಿಳಿದಿಲ್ಲ. ಬಡತನವನ್ನು ಹಾಸಿ ಹೋದ ಪ್ರದೇಶ ಇದು. ಈ ಹಳ್ಳಿಗೆ ಕೆಲವು ಎನ್ ಜಿ ಒಗಳು ಭೇಟಿ ನೀಡಿ ಇವರಿಗೆ ಕೆಲವು ಅರಿವು ಮೂಡಿಸುವ ಪ್ರಯತ್ನ ಮಾಡಿದ್ದಾರೆ. ಸದ್ಯ ಈ ವಿಚಿತ್ರ ಪದ್ಧತಿ ನೋಡಿ ಜನರು ಶಾಕ್ ಆಗಿದ್ದಾರೆ. ದೇಶದ ಯಾವುದೇ ಮೂಲೆಯಲ್ಲೂ ಇಲ್ಲದ ಈ ಪದ್ಧತಿಗೆ ಜನರು ಬೆಚ್ಚಿ ಬೀಳುತ್ತಿದ್ದಾರೆ.
ಸೊ ಇದಿಷ್ಟು ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ವಿಡಿಯೋ ಶೇರ್ ಮಾಡಿ.